ನೀವು ಖಂಡಿತ ಯೋಚಿಸಿರೋದಿಲ್ಲ ಅರಿಶಿಣದ ಕೊಂಬಿನಿಂದ ಕರಿ ಮಾಡಬಹುದು ಅಂತ. ಇವತ್ತು ನಾನು ಅದನ್ನು ಮಾಡಿ ತೋರಿಸಿದ್ದೀನಿ. poornashri srushtiಗೆ ಸ್ವಾಗತ. ಇದು ಹಸಿ ಅರಿಶಿಣದ ಕೊಂಬು. ಇದು ಶುಂಠಿ ಥರನೇ ಸಿಪ್ಪೆ ಮೇಲೆ ತೆಗೆದು ಉಪಯೋಗಿಸ್ಕೋಬೇಕಾಗತ್ತೆ. ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ರೆಸಿಸ್ಟೆನ್ಸ್ ಪವರ್ ಕೊಡುತ್ತೆ, ರೋಗ ನಿರೋಧಕ ಶಕ್ತಿ ಹೆಚ್ಚಿಸುತ್ತೆ. ಅಲ್ಲದೆ ಬೇರೆ ಲಾಭಗಳು ಕೂಡ ತುಂಬ ಇದೆ. ಇದು ಒಂದ್ಸಲಿ ಕೊಂಡ್ಕೊಂಡ್ರೆ, ಇಟ್ಕೊಂಡಿದ್ರೆ ಫ್ರಿಜ್ಜಲ್ಲಿ ನಾವು ತಿಂಗಳುಗಟ್ಟಲೆ 3-4 ತಿಂಗಳವರೆಗೂ ಕೂಡ ಹಾಳಾಗೋದಿಲ್ಲ. ಆದ್ದರಿಂದ ನಾವು ತಗೊಂಡು ಕೂಡಲೇ ತಕ್ಷಣವೇ ಬಳಸಲೇಬೇಕು, ಮೇಲಿಂದ ಮೇಲೆ ಬಳಸಿ ಮುಗಿಸ್ಬೇಕು ಅಂತ ಏನೂ ಇಲ್ಲ. ನಮಗೆ ಯಾವಾಗ ಶೀತ ತೊಂದರೆ ಇದ್ದಾಗಲೂ ಅಥವಾ ನಮಗಿನ್ಯಾವುದು ತರಕಾರಿ ಇಲ್ಲ ಅಂದಾಗಲೂ ಆ ಟೈಮಲ್ಲಿ ಅಪರೂಪಕ್ಕೆ ಮಾಡ್ಕೋಬಹುದು. ಒಳ್ಳೆಯದು ಅಂತ ಅಷ್ಟೇ, ದಿನ ದಿನ ತಿನ್ನಬೇಕು ಅಂತ ಅಲ್ಲ. ಇದನ್ನು ನಾವು ಶುಂಠಿಗೆ ಸಿಪ್ಪೆ ತೆಗಿತೀವಲ್ಲ, ಅದೇ ರೀತಿ ಸಿಪ್ಪೆನ ಕೈಯಿಂದನೋ ಚಮಚದಿಂದನೋ ಚಾಕುವಿಂದನೋ ಯಾವುದರಿಂದಾದರೂ ತಕ್ಕೊಳ್ಬೇಕು ಇದನ್ನು ಮೊದಲು. ಇದು ಅರಿಶಿಣ ಉಷ್ಣ ಆದ್ದರಿಂದ ತುಪ್ಪ ಹಾಕ್ಕೊಳ್ಳೋದು ಒಳ್ಳೆಯದು. ಇಲ್ಲ ನಮ್ಗೆ ಶೀತದ ಮೈ ಓಕೆ ಉಷ್ಣ ಆಗಲಿ ಅಂದರೆ ಎಣ್ಣೆನೇ ಹಾಕ್ಕೋಬಹುದು. ತುರಿದಿದ್ದೀನಿ ನೋಡಿ ಅರಿಶಿಣ ತುರಿ. ಇದು ಸ್ವಲ್ಪ ಸ್ವಲ್ಪ ಕ್ಯಾರೆಟ್ ಸುಮ್ಮನೆ ವ್ಯತ್ಯಾಸ ತೋರ್ಸೋಕ್ಕೋಸ್ಕರ ಇದು ಕ್ಯಾರೆಟ್ ತುರಿ ಇಷ್ಟೇ ಇಷ್ಟು. ಇದೆಲ್ಲ ಸಣ್ಣ ತುರಿಯಾಗಿ ಚೆನ್ನಾಗಿ ತುರ್ಕೊಂಡಿದ್ದೀನಿ. ಇದನ್ನು ಇವಾಗ ತುಪ್ಪದಲ್ಲಿ ಹುರ್ಕೊಳ್ಳೋಣ. ಸ್ವಲ್ಪ ಬಟಾಣಿ ಕೂಡ ಇದರ ಜೊತೆ ಹಾಕ್ಕೊಳ್ತಾ ಇದ್ದೀನಿ, ಚೆನ್ನಾಗಿರುತ್ತೆ. ಸ್ವಲ್ಪ ಸಣ್ಣೂರಿನ ನಿಧಾನಕ್ಕೆ ಹುರ್ಕೊಳ್ಳೋಣ, ಅವಸರ ಬೇಡ. ಸ್ವಲ್ಪ ಉಪ್ಪು ಹಾಕ್ಕೊಂಡು ಹುರಿತಾ ಇದ್ದೀನಿ. ಒಂದೆರಡು ಸೆಕೆಂಡು ಮಧ್ಯೆ ಬಿಟ್ಟು ಬಿಟ್ಟು ಹುರಿಬಹುದು. ಇದನ್ನು ಒಂದು 5-6 ನಿಮಿಷ ಹುರಿದ್ರೆ ಚೆನ್ನಾಗಿ ಆಗುತ್ತದು. ಇದು ಆಗಿದೆ. ಈಗ ಸ್ವಲ್ಪ ಗರಿ ಆಗುತ್ತೇನೋ ಅನ್ನೋ ಹದದಲ್ಲಿ ಬಂದಿದೆ. ಈರುಳ್ಳಿ ಹಾಕ್ಬೇಕನ್ನೋರು ಇದನ್ನು ತೆಗೆದ್ಬಿಟ್ಟು ಈರುಳ್ಳಿನ ಸ್ವಲ್ಪ ಎಣ್ಣೆ ಹಾಕಿ ಮಗ್ಗಿಸ್ಕೊಂಡ್ಬಿಟ್ಟು ಆಮೇಲೆ ಅದಕ್ಕೆ ಇದನ್ನು ಹಾಕ್ಕೋಬೋದು. ನಾನು ಈರುಳ್ಳಿ ಹಾಕೋದು ಬೇಡ ಅಂತ ಇವತ್ತು ಟೊಮೆಟೊ ಹಾಕ್ತಾಯಿದ್ದೀನಿ. ಟೊಮೆಟೊ ಹಾಕಿನೂ ಸ್ವಲ್ಪ ಹುರ್ಕೊಳ್ಳೋಣ. ಮತ್ತು ಇದಕ್ಕೆ ಒಂದು ಸ್ವಲ್ಪ ತೆಂಗಿನ ತುರಿನೂ ಹಾಕ್ಕೊಳ್ಳೋಣ. ಹಾಕದೇ ಇದ್ರೂ ನಮ್ಗೆ ಬೇಡ ಅನ್ನೋರು ಬಿಡಬಹುದು. ಸ್ವಲ್ಪ ಮೆಣಸಿನ ಪುಡಿ ಮತ್ತು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಧನಿಯಾ ಪುಡಿ ಹಾಕ್ಕೋಬೋದು, ಅರಿಶಿನ ಬೇಕಾಗಿಲ್ಲ, ಯಾಕೆಂದರೆ ಅದು ಅರಿಶಿನದ್ದೇ ನಾವು ಮಾಡ್ತಾಯಿದ್ದೀವಿ. ಅದರಿಂದ ಧನಿಯಾ ಪುಡಿ ಮಾತ್ರ ಸಾಕು, ಅರಿಶಿನ ಬೇಕಾಗಿಲ್ಲ. ಇದನ್ನು ಟೊಮೆಟೊ ತೇವದಲ್ಲಿ ಸ್ವಲ್ಪ ಹುರ್ಕೊಳ್ಳೋಣ. ಸ್ವಲ್ಪ ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ನೀರನ್ನು ಹಾಕ್ಕೊಂಡ್ಬಿಡ್ತೀನಿ. ಇದೆಲ್ಲ ಸ್ವಲ್ಪ ಚೆನ್ನಾಗಿ ಟೊಮೆಟೊ ಇನ್ನೂ ಮೆತ್ತಗಾಗಬೇಕು, ಅಲ್ಲಿವರೆಗೂ ಬೇಯಲಿ ಇದು. ಈಗ ಇದೊಂದು 5-6 ನಿಮಿಷ ಚೆನ್ನಾಗಿ ಬೆಂದಿದೆ, ಕುದೀತಾ ಇದೆ, ಎಲ್ಲ ಮೆತ್ತಗಾಗಿರುತ್ತೆ. ಈಗ ಒಂದು ಚಮಚ ಅಷ್ಟು ಕೆನೆ ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಇದನ್ನು ಕಲಸ್ಬಿಟ್ಟು ಇದಕ್ಕೆ ಸ್ವಲ್ಪ ಮೊಸರನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ.
ಹಾಕ್ಕೊಂಡ್ಮೇಲೆ ಒಂದು ನಿಮಿಷ ಸಣ್ಣ ಉರಿಲಿ ಕುದಿಸಿದ್ರೆ ಸಾಕು. ನಿಮಗೆ ಅರಿಶಿಣದ ಕರಿ ಸಿದ್ಧ. ನೀವು ಯಾವುದಕ್ಕೆ ಬೇಕಾದರೂ ಇದನ್ನು ಬಳಸಬಹುದು, ಅದು ನಿಮ್ಮ ರುಚಿಗೆ ಬಿಟ್ಟಿದ್ದು. ಅದು ಕರಿ ಚಪಾತಿ ಜೊತೆ ತಿನ್ನಬಹುದು, ಯಾವುದಕ್ಕೆ ಬೇಕಾದರೂ ಹಾಕ್ಕೋಬೋದು. ಇದು ಹೀಟ್ ಆಗುತ್ತೆ ಅಂದರೆ ನಾನು ಇದ್ರ ಜೊತೆ ಹೆಸರುಬೇಳೆ ತವ್ವೆ ಮಾಡಿದ್ದೀನಿ. ಇಲ್ಲಾಂದರೆ ಇದಕ್ಕೆ ಕ್ಯಾರೆಟ್ ತೋರಿಸಿದ್ನಲ್ಲ, ಅರಿಶಿಣಕ್ಕೆ ಸಮವಾಗಿ ಕ್ಯಾರೆಟ್ ಕೂಡ ಹಾಕ್ಕೊಂಡ್ರೂ ಕೂಡ ಅಷ್ಟೊಂದು ಉಷ್ಣ ಆಗೋದಿಲ್ಲ. ಆದರೆ ಶೀತ ಪ್ರಕೃತಿಯವ್ರಿಗೆ ಚೆನ್ನಾಗಿರುತ್ತೆ.